ಚನ್ನಪಟ್ಟಣದಲ್ಲಿ ನೋಡಿ, ಈಗ ಉಪಚುನಾವಣೆ ಆ, ಎಲ್ಲ ಸಮ್ಮರ ಎಲ್ಲ ಆಯ್ತು.
ಸಮರ
ಇವಾಗ ಕೌಂಟಿಂಗ್ ಅಲ್ಲಿ ಬಂದ್ಬಿಟ್ಟು ಸಿ ಪಿ ಯೋಗೇಶ್ವರ್ ಅವರು ಭರ್ಜರಿಯಾಗಿ ಮೂವತ್ತು ಸಾವಿರ ಮತಗಳಿಂದ ಅಂತರದಲ್ಲಿ ಗೆಲ್ತೀನಿ ಅಂತೇಳಿ ಜನಗಳೆಲ್ಲ ಹೇಳ್ತಾ ಇದ್ದಾರೆ.
ಕೌಂಟಿಂಗ್.
ನಾವು ಚುನಾವಣೆ ಆ, ಯಾವಾಗ ಆ ಪ್ರಕ್ರಿಯೆ ಆಗಿತ್ತು, ನಾವು ಹಳ್ಳಿಗಳಲ್ಲೆಲ್ಲ ಹೋಗಿ ಸಮೀಕ್ಷೆ ಮಾಡಿದಾಗ ನಮ್ಮ ಭಾನು NEWS ಕಡೆಯಿಂದ ಆ, ಜನಗಳ ಹತ್ರ ಮಾತಾಡಿಸಿದಾಗ ಹಾಗೂ ಸಮುದಾಯಗಳ ನಾವು ಲೆಕ್ಕಾಚಾರ ಮಾಡಿದಾಗ ಸಿ ಪಿ ಯೋಗೇಶ್ವರ್ ಅವ್ರಿಗೆ ಒಲವೈತೆ ಅಂತ ನಾವು ಹೇಳಿದ್ವಿ. ಅದು ನಮ್ಮ ಸಮೀಕ್ಷೆ ಏನಿದ್ದು ಅದು ನಿಜ ಆಗಿ ಇವತ್ತು ಇಲ್ಲಿ ಏನು ಜನಗಳಿದ್ದಾರೆ, ಈ ಸಂಭ್ರಮನ ನೋಡಿದಾಗ ಆ ಜನಗಳು ಯಾರ್ಯಾರು ಏನೇನು ಮಾತಾಡಿಸ್ತಾರೆ ಬನ್ನಿ ನೋಡೋಣ. ಸರ್, ತಮ್ಮ ಹೆಸರು?
ಚಂದ್ರಹಾಸ ಅಂತ ಹೇಳ್ಬಿಟ್ಟು ನಮ್ಮ ಮದ್ದೂರ್ನವರು.
ಹಾ,
ನನ್ನ ಅಭಿಪ್ರಾಯ ಏನಪ್ಪ ಅಂತ ಹೇಳಿದ್ರೆ, ಪಂಚ siddaramaiah ನವರ ಪಂಚ ಅಭಿವೃದ್ಧಿ ಕಾರ್ಯಕ್ರಮಗಳು ಸರ್ಕಾರದ ಕೈ ಹಿಡಿದಿದೆ. ಇದೇ ರೀತಿ ಪಂಚ ಕಾರ್ಯಕ್ರಮಗಳನ್ನು ಮುಂದುವರ್ಸ್ಕೊ ಹೋದರೆ ಮುಂದಿನ ವಿಧಾನಸಭಾ ವಿಧಾನಸಭಾ ಚುನಾವಣೆಯಲ್ಲೂ ಸಹ ಜನಗಳು ಈ congress ನವರ ಕೈ ಹಿಡಿತಾರೆ ಅನ್ನುವಂಥ ಮುನ್ನೋಟ ಈಗಲೇ ಸಿಗ್ತಾ ಇದೆ. ದಯಮಾಡಿ ಪಂಚ ಯೋಜನೆಗಳನ್ನು ಮುಂದುವರ್ಸ್ಕೊ ಹೋಗ್ಬೇಕು ಅಂತ ನಮ್ಮ ಮನವಿ.
ಸರ್, ಈಗ ಜನಗಳು ಈಗ ಬುದ್ಧಿವಂತರಾಗ್ಬಿಟ್ಟವ್ರೆ, ಅಭಿವೃದ್ಧಿಗೆ ಮಾತ್ರ ಮತ ಹಾಕ್ತಾರೆ, ಬೇರೆ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಹೇಳ್ತೀರಾ?
ಹೌದು ಹೌದು ಹೌದು. ಇವತ್ತು ಪ siddaramaiah ನವರ ಪಂಚ ಗ್ಯಾರಂಟಿಗಳಿಂದ ಜನರ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತಾ ಇದೆ. ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದಷ್ಟು ಅವರು ಚಿಂತನೆ ಮಾಡಿ ಅಭಿವೃದ್ಧಿ ಕಡೆ ಗಮನವನ್ನು ಹರಿಸ್ತಾರೆ ವಿನಃ ಯಾವುದೇ ಆಸೆ ಆಮಿಷಗಳಿಗೆ ಒಡ್ಡದೇ, ಆಸೆ ಆಮಿಷಗಳಿಗೆ ಮರಳಾಗ್ದೇನೆ ಮತ ನೀಡ್ತಾರೆ ಅನ್ನೋದು ಈ ಪಂಚ ಗ್ಯಾರಂಟಿಗಳಿಂದ ಒಂದು ಸಾಬೀತಾಗಿದೆ ಅಂತ ನನ್ನ ಅಭಿಪ್ರಾಯ.
ಅಶ್ವಥ್ ಕುಮಾರ್ ಅಂತ, ಚನ್ನಪಟ್ಟಣ ತಾಲೂಕು ಚಿಕ್ಕೇನಹಳ್ಳಿ ಗ್ರಾಮ.
ಹಾ,
ನಮ್ಮ ಪಂಚಾಯತಿಲಿ ಎಲ್ಲ ಕುಮಾರಸ್ವಾಮಿ ಬರ್ತಾನೆ, ಕುಮಾರಸ್ವಾಮಿ ನಮ್ಮ ನಾಗೂರ್ ಪಂಚಾಯತಿ ನಮ್ಮದೇ ಲೀಡು. ನಮಗೆ ನೀರಾವರಿ ಮಾಡೋ ದೆಸೆಯಿಂದ ನೀರಾವರಿ ಮಾಡೋ ದೆಸೆಯಿಂದ ಯೋಗೇಶನ್ಗೆ ಆಸೆ ಪಟ್ಟರೆ ಹೊರತು ನಮ್ಮ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಐದುನೂರ ಎರಡು ಕೋಟಿ ರೂಪಾಯಿ ಅಭಿವೃದ್ಧಿ ಬಿಟ್ಟವ್ರೆ. ಈಗ ಗ್ಯಾರಂಟಿ ಅಭಿವೃದ್ಧಿ ಮಾಡೇ ಮಾಡ್ತೀವಿ. ಈಗ ಮೂವತ್ತು ಸಾವಿರ ಓಟಲ್ಲಿ ಯೋಗೇಶನ್ ಗೆಲ್ತಾರೆ. ಅಭಿವೃದ್ಧಿ ಕೆಲಸ ಆದ್ಮೇಕೆ ನಾವು ನಲ್ವತ್ತು ಸಾವಿರದಿಂದ ಐವತ್ತು ಸಾವಿರಕ್ಕೆ, ಇನ್ನೂ ಮೂರು ವರ್ಷ ಆದ್ಮೇಕೆ ಇನ್ನೂ ಬರೀ ಎಲೆಕ್ಷನ್ಗೆ ನಾವು ಐವತ್ತು ಸಾವಿರ ಲೀಡ್ ಯಾರೇ ನಿಂತ್ಕೊಂಡು ಕೊಟ್ಟೆ ಕೊಡ್ತೀವಿ. ನಮ್ಮ
ಅಭಿವೃದ್ಧಿಗೆ ಅದೇ ಅಭಿವೃದ್ಧಿಗೆ ಮತ ಅಂತ ಹೇಳ್ತಾ ಇದ್ದೀರಾ. ಆಯ್ತು, ಬನ್ನಿ ಇನ್ನೊಂದಷ್ಟು ಜನ ಮಾತಾಡ್ಸೋಣ ಬನ್ನಿ.
ಅಭಿವೃದ್ಧಿಗೆ ಮತ.
ಸರಿ,
ಕುಮಾರಣ್ಣ ಏನು ಕೆಲಸ ಮಾಡಿಲ್ಲ, ಬರೀ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಆಟ ಆಡಿ ಇರೋದು.
ಹಾ
ಅಪ್ಪ ಮಕ್ಕಳು ಎಲ್ಲ ಪಂಚರ್ ಹಾಕಿ ಅಂತ ಹೇಳಿದ್ರಲ್ಲ ಅವರು. ಇಪ್ಪತ್ಮೂರು ಸಾವಿರ ಏನಪ್ಪ, ಇಪ್ಪತ್ಮೂರು ಸಾವಿರ ಪಂಚರ್ ನಾವೇ ಹಾಕಿದ್ದೀನಿ ಅವ್ರಿಗೆ. ಏನ್ ಹೇಳಿ, ಇಪ್ಪತ್ಮೂರು ಸಾವಿರ ಪಂಚರ್ ನಾವೇ ಹಾಕಿದ್ದೀನಿ ಕುಮಾರಣ್ಣನ್ಗೆ.
ಹಾ
ಪಂಚರ್ ಹಾಕೋದು ಇದು ಕೂಲಿ ಕೆಲಸ, ಗೂಜಿರಿ ಕೆಲಸ ಅಂತ ಹೇಳೋರಲ್ಲ, ಪಂಚರ್ ನಾವೇ ಹಾಕಿದ್ದೀನಿ. ಈಗ
ಅಂದ್ರೆ ಈಗ ಸಿ ಪಿ ಯೋಗೇಶ್ವರು ಚನ್ನಪಟ್ಟಣದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ,
ಎಲ್ಲ ಕೊಟ್ಟವ್ರ ಸರ್, ಈದ್ಗಾ ಕೊಟ್ಟವ್ರೆ, ನಮ್ಗೆ ನೀರು ಕೊಟ್ಟವ್ರೆ, ಬಿಳಿ ಕೊಟ್ರಸ್ ಕಾಲ ಬಿಳಿ ಕೊಟ್ರಸ್ ಮಾಡ್ಕೊಟ್ಟವ್ರೆ, ಬಡವ್ರಿಗೆ ಅನುಕೂಲ ಕೊಟ್ಟಿದ್ದಾರೆ. congress ಪಾರ್ಟಿ ಅವರು ಏಳು ಸಾವಿರ ರೂಪಾಯಿ ತಿಂಗ್ಳಿಗೆ ಕೊಡ್ತಾವ್ರೆ, ಬಸ್ ಫ್ರೀ ಮಾಡವ್ರೆ, ಎಲ್ಲ ಹೆಂಗಸ್ರುಗಳಿಗೆ ಫ್ರೀ ಮಾಡಿ. ಇವ್ರ ಅಪ್ಪ ಮಕ್ಕಳು ಏನ್ ಮಾಡೋರೆ ಅಂತ ತೋರಿಸಿ ಸ್ವಲ್ಪ, ಅದ್ ಹೇಳಿ ಫಸ್ಟ್ ಮುಖ್ಯ. ಬಡವ್ರಿಗೆ ಬಡವ್ರಿಗೆ ಒಂದು ಐನೂರು ರೂಪಾಯಿ ಇದ್ರೆ ಸಾಕು.
ಅಭಿವೃದ್ಧಿಗೋಸ್ಕರ ನಾವು ಮನ್ನಣೆ ಮಾಡ್ತಾ ಇದೀವಿ.
ಇವ್ರು ಎಲ್ಲ ಏನ್ ಮಾಡ್ತಾವ್ರೆ, ಮಂಡ್ಯದವ್ರಿಗೂ ಕರ್ಕೊ ಬಂದಾರ ಇಲ್ಲಿ ಗೆತ್ತಕ್ಕೆ. ಅವ್ರ ಜನ ಎಲ್ಲ ಎಲ್ಲ ಒಂಚೂರನೇ ಇಲ್ಲ, ಜನ ಹೊಂಟೋಗ್ಬಿಟ್ರು. ಅವಾಗ ನೋಡಿ ಎಲ್ಲ congress ಇರೋದು ಎಲ್ಲ ಹೊಂಟೋಗ್ಬಿಟ್ರು. ಅಷ್ಟೇ ಮುಖ್ಯ ನಮ್ಗೆ. ಸಿ ಪಿ ಯೋಗೇಶ್ ಅನುಕೂಲ ಕೆಲಸ ಮಾಡ್ತಾರ ಇತ್ತು ವರ್ಷ ಉಳಿ, ಅಷ್ಟೇ ಸಾಕು ನಮ್ಗೆ, ಏನು ಹೇಳಕ್ಕಾಗಲ್ಲ ನಾವು. ಜಮೀರ್ ಅಹಮದ್ ಎಲ್ಲ ಕೆಲಸ ಮಾಡೋವ್ರೆ, ಸಿ ಪಿ ಯೋಗೇಶ್ ಎಲ್ಲ ಕೆಲಸ ಮಾಡೋರೆ, ಇಕ್ಬಾಲ್ ಹುಸೇನ್ ಮಂದಿ ಕೆಲಸ ಮಾಡೋವ್ರೆ, ಎಲ್ಲ ಮಾಡೋರು. ಇವ್ರು ಏನು ಮಾಡಿಲ್ಲ, ಮನೆ ಹತ್ರ ನುಗ್ಗಲ್ಲ ಅವರು, ಗೊತ್ತು ನಿಮ್ಗೆ. ಬರೀ ದುಡ್ಡು ಕೊಟ್ಟು ಕುತ್ಕೊಬಿಟ್ಟು ಆಗ ಆಗ್ತದೆ.
ಎಲ್ಲ ಬರ್ತಾವ್ರೆ ಇಲ್ಲಿ. ಇವ್ರೇನು ಮಾಡಿಲ್ಲ. ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಆಟ ಆಡ್ತಾವ್ರೆ. ಇಲ್ಲೆಲ್ಲ ಹಾಕವ್ರೆ, ಈಗ ಅನುಕೂಲ ಆಗ್ತದೆ. ನಾಳೆ ನೋಡಿ ಎಲ್ಲ ಬಡವರು ಎಲ್ಲ ಖುಷಿ ಇರ್ತದೆ. ಎಲ್ಲ ಟಿ ವಿಲಿ ನ್ಯೂಸಲ್ಲಿ ನೋಡ್ತಾವ್ರೆ, ಎಲ್ಲ ಅನುಕೂಲ ಮಾಡಿದಾರ. ಇವ್ರು ಏನು ಮಾಡಿಲ್ಲ ಅಷ್ಟೇ ಸಾಕು.
ಅಭಿವೃದ್ಧಿಗೆ ಅಭಿವೃದ್ಧಿಗೆ ಮತ ಅಂತ ಹೇಳ್ತೀರಾ?
ಅಭಿವೃದ್ಧಿಗೆ ಮಾತಾಡ. ನಮ್ಗೆ ಈದ್ಗಾ ಕೊಟ್ಟಾರ ಸರ್ ನಾಲ್ಕು ಎಕರೆದು. ಇವ್ರು ಏನ್ ಕೊಟ್ಟವ್ರೆ? ಏನು ಕೊಟ್ಟ ಐದು ಎಕರೆದು ಕೊಟ್ಟವ್ರೆ. ಇವ್ರು ಏನು ಕೊಟ್ಟಿಲ್ಲ ಕುಮಾರಣ್ಣ. ಬರೀ ಕೆತ್ಕೊಬಿಟ್ಟೆ ಬೆಂಗಳೂರಿಗೆ ಹೊಂಟೋಗ್ಬಿಡ್ತಾರೆ. ಸೋದ್ಮೇಲೆ ತಿರ್ಗಾ ಬರೋದು. ಅದೆಲ್ಲ ಆಯ್ತು ಬಿಡಿ.